ನಮಸ್ಕಾರ, Geetha Aduge Maneಗೆ ಸ್ವಾಗತ. ಇವತ್ತು ನಾನು ಸಿಹಿ ಕುಂಬಳಕಾಯಿಂದ ಹಲ್ವಾ ಮಾಡ್ತಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಸ್ಪೂನ್ ತುಪ್ಪ ಹಾಕ್ಯಂತದೀನಿ, ಎಂಟು ಬಾದಾಮಿ ಕಟ್ ಮಾಡಕ್ಕೆಂತದೀನಿ, ಮತ್ತು ಗೋಡಂಬಿ ಒಂದು ಏಳೆಂಟು ಹಾಕ್ಯಂತದೀನಿ. ಇವನ್ನ ನೀಟಾಗಿ ಫ್ರೈ ಮಾಡ್ಕೊತೀನಿ. ಗೋಡಂಬಿ ಬಾದಾಮಿ ಫ್ರೈ ಆಗಿದವು, ತಕ್ಕಂತೀನಿ. ಗೋಡಂಬಿ ಬಾದಾಮಿ ಹುರ್ಕೊಂಡಿದ್ನೆಲ್ಲ ಅದೇ ಪ್ಯಾನಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಯಂತದೀನಿ. ಹುರ್ಕೊಂಡಿರೋ ಸಿಹಿ ಕುಂಬಳಕಾಯಿನ ಇದಕ್ಕೆ ಹಾಕ್ಯಂತೀನಿ. ಕಾಲು ಕೆ ಜಿ ಇತ್ತಿದು. ಇದನ್ನು ನೀಟಾಗಿ ಫ್ರೈ ಮಾಡ್ತೀನಿ. ಇದನ್ನು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ತೀನಿ. ಒಂದು ಮೂರು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ತುರಿದಿರೋಂಥ ಕುಂಬಳಕಾಯಿನ. ಇವಾಗ ಒಂದು ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಸೇರಿಸ್ತೀನಿ. ಇದು ಸಿಹಿ ಸಿಹಿ ಇರೋದ್ರಿಂದ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಬೇಕು. ಸಕ್ಕರೆ ಹಾಕಿದ ತಕ್ಷಣ ನೀರು ಬಿಟ್ಕೊಂಡತಿ, ನೀರೆಲ್ಲ ಹೋಗ್ಬೇಕಿದು. ಸಕ್ಕರೆ ನೀರೆಲ್ಲ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಎಲ್ಲ ಸೈಡಿಗೆ ಬಿಟ್ಕೊಂತ ಬರ್ತಾ ಇದೆ ನೋಡಿ. ಈಗ ಬಿಡಬೇಕು, ಅಲ್ಲಿವರೆಗೂ ತಿರುಗಿಸ್ತಾ ಇರಬೇಕು. ನೋಡಿ, ತಳ ಎಲ್ಲ ಬಿಟ್ಕೊಂಡಿದೆ, ಹಿಡಿಯಲ್ಲ ಇವಾಗ. ಇವಾಗ ಏಲಕ್ಕಿ ಕಾಯಿ ಕುಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ ಪೌಡ್ರ. ಗೋಡಂಬಿ ಬಾದಾಮಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನೆಲ್ಲ ಅದನ್ನ ಹಾಕ್ತೀನಿ. ನೋಡಿ, ತಳೆಯನ್ನು ಹಿಡಿತಾ ಇಲ್ಲ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಹಲ್ವಾ ರೆಡಿಯಾಗಿದೆ. ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.